ಭಾನುವಾರ ದಿವಸ ಇವತ್ತು ಹಸ್ಬೆಂಡ್ಗೆ ಕಡಲೆ ಉಸುಳಿಯನ್ನು ತಿನ್ನಬೇಕು ಅಂತ ಅನ್ನಿಸ್ತಿತ್ತಂತೆ, ಹಾಗಾಗಿ ಮಾಡ್ತೀಯಾ ಅಂತ ಕೇಳಿದರು. ಅದಕ್ಕೋಸ್ಕರನೇ ನಾನಿಲ್ಲಿ ನಿನ್ನೆ ರಾತ್ರಿಯೇ ಕಡಲೆಯನ್ನು ನೆನೆಸಿಟ್ಕೊಂಡು ಇವಾಗ ಅದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ, ಉಪ್ಪು ಮತ್ತು ಬೇಯೋಕ್ಕೆ ಬೇಕಾಗಿರುವಷ್ಟು ನೀರನ್ನು ಸೇರಿಸ್ಬಿಟ್ಟು ಕುಕ್ಕರ್ನಲ್ಲಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಕಡಲೆ ಉಸ್ಳಿ ಅಂದ ಕೂಡಲೇ ಸಾಕಷ್ಟು ನೆನಪುಗಳು ನನಗೆ ಬರ್ತಾ ಹೋಗುತ್ತೆ. ಚಿಕ್ಕವಳಿರುವಾಗೆಲ್ಲ ಕೆಲವೊಂದು ದೇವಸ್ಥಾನಗಳಿಗೆ ಹೋದಾಗ ಈ ಒಂದು ಕಡಲೆ ಉಸ್ಲಿಯನ್ನು ಪ್ರಸಾದದ ರೀತಿಯಾಗಿ ಕೊಡ್ತಿದ್ರು. ಹಾಗಾಗಿ ಕೆಲವೊಮ್ಮೆ ದೇವಸ್ಥಾನಕ್ಕೆ ಹೋಗಿ ದೇವರನ್ನು ಮೆಚ್ಚಿಸೋದಕ್ಕಿಂತ ಜಾಸ್ತಿ ಈ ಒಂದು ಕಡಲೆ ಉಸ್ಲಿಯ ಪ್ರಸಾದವನ್ನು ತಿಂದು ನನ್ನ ಹೊಟ್ಟೆಯನ್ನಂತೂ ಕೂಡ ಮೆಚ್ಚಿಸ್ಕೊಳ್ತಾ ಇದ್ದೆ ಅಂದರೂ ಕೂಡ ತಪ್ಪಾಗಲ್ಲ. ಸೊ ಈ ಥರ ಕಡಲೆ ಉಸುಳಿ ಒಂದು ಕೇವಲ ಒಂದು ತಿಂಡಿಯಾಗಿ ಅಷ್ಟೇ ಅಲ್ಲ, ಅದು ಒಂದು ಎಮೋಷನ್ ಅಂತಲೇ ಹೇಳಬಹುದು. ತುಂಬಾ ಸುಲಭವಾಗಿ ಮಾಡಬಹುದಾದಂಥ ಈ ಒಂದು ತಿಂಡಿ ಆರೋಗ್ಯಕರವಾಗಿಯೂ ಕೂಡ ಇದೆ. ಹಾಗೆ ನಮ್ಮ ಗಣಪನಿಗೆ ತುಂಬಾ ಪ್ರಿಯವಾದಂಥ ತಿಂಡಿ ಅಂತ ಇದು. ಹಾಗಾಗಿ ಸಾಮಾನ್ಯವಾಗಿ ಗಣಪತಿ ಹಬ್ಬದಲ್ಲಿ ಇದನ್ನು ನೈವೇದ್ಯವಾಗಿ ಮಾಡಿ ಕೊಡ್ತಾರೆ. ಹಾಗೆ ನೈವೇದ್ಯದ ನಂತರ ಇದನ್ನು ಪ್ರಸಾದದ ರೀತಿಯಲ್ಲಿ ಬಂದ ಭಕ್ತರಿಗೆ ಹಂಚಿಕೊಳ್ಳಲಾಗುತ್ತೆ. ಮತ್ತು ನಾನೊಂದು ಅಬ್ಸರ್ವ್ ಮಾಡಿದ್ದೀನಿ ಏನಂತಂದರೆ, ನಾವು ಮನೇಲಿ ಎಷ್ಟೇ ಚೆನ್ನಾಗಿ ಟ್ರೈ ಮಾಡಿದ್ರೂ ಕೂಡ ದೇವಸ್ಥಾನದಲ್ಲಿ ಏನು ಟೇಸ್ಟ್ ಬರುತ್ತಾ ಅದನ್ನು ನಮಗೆ ತರ್ಸೋಕ್ಕೆ ಆಗೋದಿಲ್ಲ. ಬಟ್ ಏನೋ ಒಂದು ಮಾಡಿಕೊಂಡು ತಿನ್ನಬಹುದು ಅಷ್ಟೇ. ಮಾತಾಡ್ತಾ ಮಾತಾಡ್ತಾ ಕಡಲೆ ಉಸ್ಳಿ ಹಾಗೆ ಹೋಯ್ತು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.